ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ನಮ್ಮ ಏರಿಯಾದಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಬಂಧುಗಳೇ, ಕೇವಲ ಒಂದು ನಾಲ್ಕು ಮಾತು ಮಾತಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಪ್ರಪಂಚದಲ್ಲಿ ಏಪ್ರಿಲ್ 14ರಿಂದ ಬರೋ ಏಪ್ರಿಲ್ 14 ತನಕ ಒಂದು ಇಡೀ ವರ್ಷ ಯಾವುದಾದ್ರೂ ವ್ಯಕ್ತಿಯ ಜಯಂತಿಯನ್ನ ಯಾವುದಾದ್ರೂ ಊರಲ್ಲಿ, ಯಾವುದಾದ್ರೂ ಓಣಿಯಲ್ಲಿ, ಯಾವುದಾದ್ರೂ ಕೇರಿಗಳಲ್ಲಿ, ಗಲ್ಲಿಗಳಲ್ಲಿ, ಸ್ಲಮ್ಗಳಲ್ಲಿ, ದೊಡ್ಡ ದೊಡ್ಡ ಆಫೀಸ್ಗಳಲ್ಲಿ ವರ್ಷವಿಡೀ ಸೆಲೆಬ್ರೇಟ್ ಮಾಡ್ತಾರೆ. ಅಂದರೆ ಪ್ರಪಂಚದ ಯಾವ ದೇಶದ ಯಾವ ಮಹಾನ್ ನಾಯಕನಿಗೂ ಈ ಥರದ ಸೆಲೆಬ್ರೇಷನ್ ಆಗ್ತಿಲ್ಲ. ಅವರು ಏಕೈಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರಿಗೆ ಈ ಸೆಲೆಬ್ರೇಷನ್ ಆಗ್ತಾ ಇರೋದು. ಅದರೊಟ್ಟಿಗೆ ಪ್ರಪಂಚದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸ್ಟ್ಯಾಚ್ಯೂಗಳು, ಮೂರ್ತಿಗಳು ಪ್ರಪಂಚದ ಯಾವ ದೇಶದ, ಅದು ಅಮೇರಿಕ ಇರಲಿ, ರಷ್ಯಾ ಇರಲಿ, ಶ್ರೀಮಂತ ರಾಷ್ಟ್ರ ಇರಲಿ, ಬಡ ರಾಷ್ಟ್ರ ಇರಲಿ, ಯಾವ ರಾಷ್ಟ್ರದ ಯಾವ ಮಹಾನ್ ನಾಯಕನಿಗೂ ಇಷ್ಟೊಂದು ಪ್ರತಿಮೆಗಳಿಲ್ಲ, ಇಷ್ಟೊಂದು ಸೆಲೆಬ್ರೇಷನ್ಗಳಿಲ್ಲ, ಈ ರೀತಿಯ ಜಯಂತಿಗಳಾಗ್ತಾ ಇಲ್ಲ. ಅದು ಇಡೀ ಪ್ರಪಂಚದಲ್ಲಿ ಒಬ್ಬ ವ್ಯಕ್ತಿಗೆ ಮಾತ್ರ ಸಲ್ತಾ ಇದೆ, ಅದು ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಹಾಗಾಗಿ ಅವರ ಜಯಂತಿಯ ಶುಭಾಶಯಗಳನ್ನು ನಾವೆಲ್ಲರೂ ಕೂಡ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದನೆಗಳ ವಿನಿಮಯ ಮಾಡ್ಕೊಳ್ಳೋಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೂಡ ಕೋರ್ತಾ ಇದ್ದೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ಒಂದು ಆಶಯವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಅವ್ರದ್ದೊಂದು ಆಸೆ ಇತ್ತು. ಅವರ ಕನಸು ಏನಂದ್ರೆ, ನನ್ನ ಜನ ಇವತ್ತು ನೊಂದು ಬೆಂದು ಹೋಗಿದ್ದಾರೆ, ದುಡಿಯೋ ವರ್ಗ ಆಗಿದ್ದಾರೆ, ಕಾರ್ಮಿಕರಾಗಿದ್ದಾರೆ, ಹಮಾಲಿ ಮಾಡ್ತಿದ್ದಾರೆ, ತರಕಾರಿ ಮಾರ್ತಿದ್ದಾರೆ, ಗುಡಿಸಲಲ್ಲಿ ಬದುಕ್ತಿದ್ದಾರೆ. ಇವರೆಲ್ಲರೂ ಕೂಡ ನಾನು ಬರೆದಿರೋ ಸಂವಿಧಾನದಿಂದ ಮುಂದೊಂದಿನ ಆಳುವ ವರ್ಗ ಆಗ್ಬೇಕು. ಆಳುವ ವರ್ಗ ಅಂತಂದ್ರೆ ನಾವು ಇವತ್ತು ಕೂಡ ಬೇಡುವ ವರ್ಗ ಆಗಿದ್ದೀವಿ. ನಮ್ದೊಂದು ಹಬ್ಬ ಬಂತಂದ್ರೆ ಬೇರೆಯವ್ರ ಮನೆ ಮುಂದೆ ಬೇಡಕ್ಕೆ ಹೋಗ್ತೀವಿ. ನಮ್ಗೆ ಹಬ್ಬ ಬಂದಿದೆ ಸ್ವಾಮಿ, ನಮಗೆ ದುಡ್ಡು ಕೊಡಿ, ನಿಮ್ಮ ಜಮೀನಿಗೆ ಬಂದು, ನಿಮ್ಮ ಹೊಲಕ್ಕೆ ಬಂದು, ನಿಮ್ಮ ಮನೆಗೆ ಬಂದು ದುಡಿದು ತೀರಿಸ್ತೀವಿ ಅಂತೇಳಿ ಬೇಡುವ ವರ್ಗ ಆಗಿದ್ವಿ. ಬಾಬಾ ಸಾಹೇಬ್ರ ಕನಸಿದ್ದು ನೀಡುವ ವರ್ಗ ಆಗ್ಬೇಕಾಗಿತ್ತು, ನಾವು ಇನ್ನೊಬ್ಬರಿಗೆ ನೀಡುವ ವರ್ಗ ಆಗ್ಬೇಕಾಗಿತ್ತು. ಅವರ ಸಂವಿಧಾನ ರಚನೆಯಾಗಿ 70 ವರ್ಷ ಆಯಿತು, ಓಟ್ ಅನ್ನುವಂಥ ಹಕ್ಕನ್ನು ಕೊಟ್ಟು 90 ವರ್ಷ ಆಯಿತು, ಇನ್ನೊಂದು 2035ಕ್ಕೆ 100 ವರ್ಷ ಆಗುತ್ತೆ. ಆ ಸಂದರ್ಭದಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಈಡೇರಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಬಂದರೂ ಕೂಡ ನಾವು ಪಟ್ಟಿ ಎತ್ತದಕ್ಕೆ ಹೋಗ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಬಂದಿದೆ, ದುಡ್ಡು ಕೊಡಿ, ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತೇಳಿ ಪಟ್ಟಿ ಎತ್ತಿ ಬೇಡುವ ವರ್ಗ ಆಗಿದ್ದೀವಿ. ಇದು ಬಾಬಾ ಸಾಹೇಬರಿಗೆ ಮಾಡ್ತಕ್ಕಂಥ ದ್ರೋಹ ಮತ್ತು ಅನ್ಯಾಯ, ಅವರಿಗೆ ಬಹಳ ನೋವಾಗುತ್ತೆ. ಅವರು ಕನಸು ಅಂದ್ರೆ ಅದು ಅವರು ನನ್ನ ಜಯಂತಿ ಅಲ್ಲ, ಅವ್ರ ಮನೆಗಳಲ್ಲಿ ಹಬ್ಬ ಇರಲಿ, ಅವ್ರು ಏನೇ ಇರಲಿ, ನನ್ನ ಜನ ಆಳುವ ವರ್ಗ ಆಗಬೇಕು, ಅವರು ನೀಡುವ ವರ್ಗ ಆಗಬೇಕು ಅಂತಕ್ಕಂಥ ಕನಸಿತ್ತು. ಆ ಕನಸನ್ನು ನನಸು ಮಾಡದೆ ನಾವು ಯಾವ ಸೆಲೆಬ್ರೇಷನ್ ಮಾಡಿದ್ರು ಕೂಡ ಅವರಿಗೆ ಸಂತೋಷ ಆಗಲ್ಲ. ಇದೆಲ್ಲವನ್ನ ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿರ್ತಕ್ಕಂಥ ಮುಂದಿನ ಈ ತಲೆಮಾರಿನ ಮಕ್ಕಳು ಬೇಡುವ ವರ್ಗ ಆಗದೆ ನೀಡುವ ವರ್ಗ ಆಗ್ತಕ್ಕಂಥ ಎಲ್ಲ ತಯಾರಿಯನ್ನು ನಾವೆಲ್ಲರೂ ಮಾಡ್ಕೋಬೇಕು. ಪ್ರಾಬ್ಲಮ್ ಏನಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಬಹಳ ಅನರ್ಥವಾಗಿ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಇದ್ದೀವಿ. ಈ ವರ್ಷ ಕೋಡ್ ಆಫ್ ಕಂಡಕ್ಟ್ ಇರೋ ಕಾರಣಕ್ಕೆ ಸರಳವಾಗಿ ಇಷ್ಟು ಮಾಡ್ತಿದ್ದೀವಿ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಬಂತಂದ್ರೆ ಪಟ್ಟಿ ಎತ್ತೀವಿ, ನಮ್ಮಪ್ಪ ಅಂತ ಹೇಳ್ತೀವಿ, ನಮ್ಮ ಘನತೆ, ನಮ್ಮ ಗೌರವ, ನಮ್ಮ ದೇವರು ಅಂತ ಹೇಳ್ತೀವಿ. ನಮ್ಮನೆ ದೇವರು ನಮ್ಮಪ್ಪನ ಜಯಂತಿಯನ್ನು ಮಾಡೋದಕ್ಕೆ ಬೇರೆಯವ್ರ ಹತ್ರ ಪಟ್ಟಿ ಕೇಳೋದಕ್ಕೆ ಹೋಗ್ತೀವಿ. ಅವತ್ತು ಜಯಂತಿ ಮಾಡುವಂಥ ಸಂದರ್ಭದಲ್ಲಿ ಡ್ರಿಂಕ್ಸ್ ಮಾಡ್ತೀವಿ. ನಾವೀಗ ಡ್ರಿಂಕ್ಸ್ ಮಾಡ್ಬೇಕಂತಾನೆ ಪಟ್ಟಿ ಕೊಡೋರು ಕೆಲವರು ಇದ್ದಾರೆ. ಅವತ್ತು ನಮಗೆ DJ ಕೊಡಿಸ್ತಾರೆ ಡ್ಯಾನ್ಸ್ ಮಾಡ್ಬೇಕಂತೇಳಿ. ಯಾಕಂದ್ರೆ ಅವ್ರೇನು ಕನಸು ಕಂಡಿದ್ರಲ್ಲ, ನಾವು ಆಳುವ ವರ್ಗ ಆಗಬೇಕು, ನೀಡುವ ವರ್ಗ ಆಗ್ಬೇಕಂದ್ರೆ ಅವರ ತಿರುಳನ್ನ, ಅವರ ಪುಸ್ತಕದಲ್ಲಿರೋ ವಿಚಾರಗಳನ್ನು ತಿಳ್ಕೋಬೇಕು. ಆ ತಿಳ್ಕೊಳ್ಳುವಂಥ ಸಂದರ್ಭಕ್ಕೆ ನಾವು ಬರೋಷ್ಟೊತ್ತಿಗೆ ನಮ್ಮನ್ನ ಡ್ಯಾನ್ಸ್ ಮಾಡಿ ಮನಸ್ಬಿಡ್ತಾರೆ. ಅಲ್ಲಿ DJ ಹಚ್ಚಿ ಡ್ಯಾನ್ಸ್ ಮಾಡಿ ಮಲ್ಕೊಂಡ್ಬಿಡ್ತೀವಿ. ಇಲ್ಲ ತಾಸಿ ತರಿಸ್ಬಿಟ್ಟು ಅದ್ರ ಜೊತೆ ಕುಣಿದು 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 ಊರೆಲ್ಲ ಸುತ್ತಾಡಿ ಬಂದು ಮಲ್ಕೊಂಡ್ಬಿಡ್ತೀವಿ. ಇಲ್ಲಿ ಯಾರೋ ತಿಳಿದಂತಾರೆ ಬಂದು ಅವ್ರೇನು ಪುಸ್ತಕದಲ್ಲಿ ಬರ್ದಿದ್ದಾರೆ, ಹೇಗೆ ನೀವು ಆಳುವ ವರ್ಗ ಆಗ್ಬೇಕಂತ ಬರ್ತಾರಲ್ಲ, ಅದನ್ನ ಹೇಳುವಂಥ ಸಂದರ್ಭಕ್ಕೆ ಬರೋಷ್ಟೊತ್ತಿಗೆ ನಾವೆಲ್ಲ ದಣ್ಕೊಂಡು ಮಲ್ಕೊಂಡ್ಬಿಟ್ಟಿರ್ತೀವಿ. ಅದನ್ನ ಕೇಳಕ್ಕೆ ನಾವು ಯಾರೂ ಇರಲ್ಲ. ಹಾಗಾಗಿ ಇವೆಲ್ಲವುಗಳನ್ನ ಅರ್ಥ ಮಾಡಿಕೊಂಡು ನಾವು ಡಿಸಿಪ್ಲಿನ್ಡ್ ಆಗಿ ಈ ದೇಶಕ್ಕೆ ಸಂವಿಧಾನ ಬರೆದಿರ್ತಕ್ಕಂಥ ವ್ಯಕ್ತಿ, ಈ ದೇಶದ 130 ಕೋಟಿ ಜನ ಹೇಗೆ ಬದುಕಬೇಕು, ಒಂದೊಂದು ಹೆಜ್ಜೆ ಕೂಡ ಹೇಗಿಡಬೇಕು, ಒಂದೊಂದು ತಪ್ಪು ಮಾಡಿದ್ರು ಕೂಡ ಹೇಗೆ ಶಿಕ್ಷೆ ಆಗಬೇಕು, ಒಂದೊಂದು ಅನ್ಯಾಯ ಆದರೂ ಕೂಡ ಹೇಗೆ ನ್ಯಾಯ ಪಡ್ಕೋಬೇಕಂತೇಳಿ ಸಮಸ್ತ 130 ಕೋಟಿ ಜನ ಭಾರತೀಯರಿಗೆ ನ್ಯಾಯ ಕೊಡುವಂಥ ಕಾನೂನನ್ನು ಬರೆದಿರ್ತಕ್ಕಂಥ ಒಬ್ಬ ತಂದೆಯ ಮೊಮ್ಮಕ್ಕಳು, ಮಕ್ಕಳು ರಕ್ತ ಹಂಚ್ಕೊಂಡು ಹುಟ್ಟಿರ್ತಕ್ಕಂಥ ನಾವು ಯಾವ ತಪ್ಪನ್ನು ಮಾಡಬಾರ್ದು. ಅವರ ಜಯಂತಿಯನ್ನು ಕೂಡ ತುಂಬ ಡಿಸಿಪ್ಲಿನ್ಡ್ ಆಗಿ ಮಾಡಬೇಕು. ಹಾಗಾಗಿ ಇದು ಬೇರೆ. ಖಂಡಿತ ನಾನು ಇಲ್ಲಿ ಯಾರಿಗೂ ನಿಮಗೆ ಬೇಜಾರಾಗಂತ ಮಾತು ಮಾತಾಡ್ತಿಲ್ಲ. ನಿಜ, ಈಗ ನಮ್ಮ ಕೆಲಸ ಏನಂದ್ರೆ ಎಲ್ಲಿ ಅಶಿಸ್ತಿದೆ ಆ ಶಿಸ್ತನ್ನು ತರಬೇಕು. ಅವ್ರು ಹೇಳ್ಕೊಟ್ಟಿರೋದು ಬಾಬಾ ಸಾಹೇಬರು, ನೋಡಪ್ಪ ನಿನ್ಗೊಂಚೂರು ತಿಳಿದಿದೆ, ನೀನಾದರೂ ಹೋಗಿ ಹೇಳು ಅಂತ ಹೇಳಿದ್ದಾರೆ. ಹಾಗಾಗಿ ಅದನ್ನು ಹೇಳುವಂಥ ಪ್ರಯತ್ನ ಮಾಡ್ತಿದ್ದೀನಿ. ಕೆಲವರಿಗೆ ಅದು ಬೇರೆ ಥರ ಕಾಣಿಸ್ಕೋಬೋದು, ಆದರೆ ನಾವು ಏನೇ ಮಾಡಿದ್ರು ಕೂಡ ಬಾಬಾ ಸಾಹೇಬರಿಗೆ ಗೌರವ ತರ್ತಕ್ಕಂಥ ಕೆಲಸ ಮಾಡಬೇಕು. ಒಂದು ಡಿಸಿಪ್ಲಿನ್ ಪ್ರೋಗ್ರಾಮ್ಗಳನ್ನ ನಾವು ಮಾಡ್ಬೇಕಂತಕ್ಕಂಥ ಮಾತನ್ನು ಹೇಳ್ತಾ, ಮುಂದೊಂದು ದಿನ ಈ ಥರದ ಮಾಸ್ ಪ್ರೋಗ್ರಾಮಲ್ಲಿ, ಓಪನ್ ಸ್ಟೇಜ್ ಪ್ರೋಗ್ರಾಮಲ್ಲಿ ಯಾವುದನ್ನು ನಾವು ಅರ್ಥ ಮಾಡ್ಕೊಳಕ್ಕಾಗೋದಿಲ್ಲ. ಆದರೆ ಇಂಡೋರ್ ಪ್ರೋಗ್ರಾಮ್ಗಳಲ್ಲಿ ಕ್ಲಾಸ್ ರೂಮಲ್ಲಿ ಹೇಗೆ ಟೀಚರ್ ಪಾಠ ಮಾಡ್ತಾ ಎಲ್ಲರೂ ಕೂರ್ಸ್ಕೊಂಡು ಪಾಠ ಮಾಡ್ತಾರೋ ಆ ಟೈಪ್ ಕೂತ್ಕೊಂಡು ನಾವು ಬಾಬಾ ಸಾಹೇಬ್ರ ತಿರುಳು, ಅವ್ರು ಬರೆದಿರ್ತಕ್ಕಂಥ ಪುಸ್ತಕ, ಅದರಲ್ಲಿರ್ತಕ್ಕಂಥ ಕಾನೂನು, ಸಂವಿಧಾನ, ಆರ್ಟಿಕಲ್ಸು, ನಾವು ಹೇಗೆ ಹಾಳು ವರ್ಗ ಆಗಬೇಕು, ನಾವು ಇನ್ನೊಬ್ಬರಿಗೆ ಪಟ್ಟಿ ಕೊಡಬೇಕು, ದೊಡ್ಡ ದೊಡ್ಡ ಜಾತಿಯರು ಬಂದು ನಮಗೆ ಪಟ್ಟಿ ಕೇಳಬೇಕು, ಆ ಮಟ್ಟಕ್ಕೆ ಹೋಗೋದು ಯಾವಾಗ? ನಾವೆಲ್ಲ ಬರೀ ಬೇಡರಾಗಿದ್ದೀವಿ. ಪಟ್ಟಿ ತಗೊಂಡು ನಾವು ಪಟ್ಟಿ ಕೊಡೋರಾಗೋದು ಯಾವಾಗ? ನಾವು ಹೇಗೆ ಪಟ್ಟಿ ಕೊಡೋರಾಗಬೇಕು, ನಾವು ಹೇಗೆ ಶ್ರೀಮಂತರಾಗಬೇಕು, ನಾವು ಹೇಗೆ ಮೇಲ್ವರ್ಗ ಆಗ್ಬೇಕಂತೇಳಿ ಅವ್ರು ಬರ್ದಿದ್ದಾರೆ. ಅದನ್ನು ಓದುವಂತ ಪರಿಸ್ಥಿತಿಗೆ ನಮ್ಮನ್ನು ಯಾರು ಬರಕ್ ಬಿಡ್ತಾ ಇಲ್ಲ, ಅಥವಾ ನಾವೇ ಬರಕ್ ಹೋಗ್ತಾ ಇಲ್ಲ. ಅದು ನಮ್ಮ ದರಿದ್ರತನ. ಆ ದರಿದ್ರತನದಿಂದ ಆಚೆ ಬಂದು ನಾವು ಆಚೆ ಬರೋಣ. ಇನ್ನೇನು ಮುಂದಿನ ತಲೆಮಾರಿನ ಎಲ್ಲ ವಿದ್ಯಾರ್ಥಿಗಳನ್ನ, ಯುವಕರನ್ನ ನಾವು ಬಾಬಾ ಸಾಹೇಬರ ದಾರಿಯಲ್ಲಿ ನಡೆಸೋಣ. ಅವರ ಚಿಂತನೆಗಳನ್ನ ಅವರ ತಲೆಗೆ ಹಾಕೋಣ. ಅವರಾದ್ರೂ ಕೂಡ ಆಳುವ ವರ್ಗ, ನೀಡುವ ವರ್ಗ ಆಗಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇಲ್ಲಿ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಆ ಬುದ್ಧ ಭೀಮ ನಮನಗಳನ್ನು ಅರ್ಪಿಸ್ತಾ ಕೊನೆಗೆ ಒಂದೊಂದು ಮಾತನ್ನು ಹೇಳ್ತೀನಿ. ನಾನು ಆಗ್ಲೇ ಹೇಳಿದೆ, ನಾವು ಕಾನೂನನ್ನು ಬರೆದಿರ್ತಕ್ಕಂಥ ಮಹಾನ್ ನಾಯಕನ ಮೊಮ್ಮಕ್ಕಳಾಗಿ ಯಾರೋ ಬಂದು ನಮಗೆ ಬುದ್ಧಿ ಹೇಳ್ಬಾರ್ದು. ಅದಕ್ಕೆ ಇವತ್ತು ಕೋಡ್ ಆಫ್ ಕಂಡಕ್ಟ್ ಇದೆ, ಎಲೆಕ್ಷನ್ ರೂಲ್ಗಳಿದ್ದಾವೆ, ಪೊಲೀಸರೆಲ್ಲ ಬರ್ತಿರ್ತಾರೆ. ಹಾಗಾಗಿ ನಮ್ಮ ಸಂತೋಷ ಸೆಲೆಬ್ರೇಷನ್ ಇನ್ನೊಂದು ಇದೆಲ್ಲ ಮುಗಿದ ಮೇಲೆ ಒಂದು 10 ನಿಮಿಷ ಅಥವಾ ಒಂದು 20 ನಿಮಿಷಕ್ಕೆ ಮಾತ್ರ ಮುಗಿಸ್ಕೊಂಡು ಯಾವ ಅಡಚಣೆನೂ ಆಗದೆ ನಾವು ಕಾರ್ಯಕ್ರಮ ಮುಗಿಸೋಣ. ಯಾರು ಬಂದು ನಮಗೆ ಪೊಲೀಸರಾಗಲಿ ಇನ್ನೊಬ್ಬರಾಗಲಿ ಬಂದು ಆರ್ಡರ್ ಮಾಡಿ ನೀವು ಹೋಗಿ ಅಂತ ಹೇಳುವಂಥ ಸ್ಥಿತಿಗೆ ನಾವು ಬರೋದು ಬೇಡ. ನನ್ನ ತಮ್ಮಂದರಿಗೆ ಇದು ನನ್ನ ಕಿವಿ ಮಾತು. ಹಾಗಾಗಿ ಎಲ್ಲವೂ ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದೀರಿ ನೀವೆಲ್ಲರೂ ಕೂಡ. ನನಗೆ ಭಾಳ ಸಂತೋಷ ಆಯಿತು. ನಿನ್ನೆಯಿಂದ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ಯಾರು ಕೂಡ ಇದು ಈ ಕಾರ್ಯಕ್ರಮ ಯಾಕೆ ಹೆಮ್ಮೆಯ ಕಾರ್ಯಕ್ರಮ ಅಂತಂದರೆ ಯಾರು ಕೂಡ ಬೇರೆಯವ್ರ ಹತ್ರ ಪಟ್ಟಿ ಕೇಳಿಲ್ಲ. ತಮ್ಮ ಜೇಬಲ್ಲಿರ್ತಕ್ಕಂಥ 100 ರೂಪಾಯಿನೋ 50 ರೂಪಾಯಿನೋ ಎಷ್ಟು ತಮ್ಗೆ ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಂಡು ಕೆಲಸ ಮಾಡಿ ಇವಿಷ್ಟೆಲ್ಲ ಅರೇಂಜ್ಮೆಂಟನ್ನು ಮಾಡಿದರೆ ನನ್ನ ತಮ್ಮಂದರು. ಅವ್ರಿಗೊಮ್ಮೆ ಜೋರಾಗಿ ಚಪ್ಪಾಳೆಗಳನ್ನು ತಟ್ಟಿ ಅಭಿನಂದನೆಗಳನ್ನು ಸಲ್ಲಿಸೋಣ. ಎಲ್ಲರ ಹೆಸರನ್ನು ಹೇಳೋಕ್ಕಾಗ್ತಿಲ್ಲ, ಅಜ್ಜಿನಪ್ಪ ಸರ್ ಆಗಲೇ ಹೆಸರುಗಳನ್ನ ಹೇಳಿದ್ರು. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ನಮ್ಮ ಮನಸ್ಸಲ್ಲಿದೆ. ನಾವು ಸದಾ ನಿಮ್ಮ ಜೊತೆಗಿರ್ತೀವಿ. ಮುಂದಿನ ದಿನಮಾನದಲ್ಲಿ ಬಾಬಾ ಸಾಹೇಬರಿಗೆ ಸಂಬಂಧಪಟ್ಟಂಥ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿ ನಮ್ಮ ಜನರಿಗೆ ಒಳ್ಳೆಯದಾಗ್ತಕ್ಕಂಥ ಕೆಲಸವನ್ನು ಮಾಡುವಂಥ ಪ್ರಯತ್ನ ನಾವು ನೀವೆಲ್ಲರೂ ಮಾಡೋಣ ಅಂತಕ್ಕಂಥ ಮಾತು ಹೇಳ್ತಾ ನಮ್ಮ ಮಾತು.